ಹೌದು ಗೈಸ್, ಈ ಒಂದು ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ ರಿವ್ಯೂನ ನಾನು ನಿಮಗೆ ರಾತ್ರಿನೇ ಕೊಟ್ಟಿದ್ದೀನಿ. ಬಟ್ ಈಗ ಪ್ರೋಮೋ ಬಿಟ್ಟಿದ್ದಾರೆ, ನಿಮ್ಗೆ ಇನ್ನೂ ಕೂಡ ಟೆಲಿಕಾಸ್ಟ್ ಮಾಡಿಲ್ಲ. ಹೌದು ಗೈಸ್, ನಾನು ರಾತ್ರಿನೇ ಹೇಳಿದ ಹಾಗೆ ಸ್ಪಂದನರವ್ರಿಗೆ ಕಾಲು ಫ್ರ್ಯಾಕ್ಚರ್ ಆಗಿ ಆಲ್ರೆಡಿ ರಿಟರ್ನ್ biggboss ಮನೆಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದರು, ಯಾರು ಮುಂದೆ ಇದ್ದರು, ಯಾರ ಜೊತೆ ಜಗಳ ಆಯಿತು, ಕಂಪ್ಲೀಟಾಗಿ ಇನ್ನೂ ಡೀಟೇಲಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿರೋ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನ್ಲಿದೆ, ಬೇಕಿದ್ರೆ ನೀವು ನೋಡ್ಬೋದು. ಈ ಒಂದು ಟಾಸ್ಕ್ನ ಯೂಟ್ಯೂಬ್ಗಿಂತ ಮುಂಚೆನೇ ನಾನಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಈ ಒಂದು ಟಾಸ್ಕ್ನ ಮೊದಲನೇ ರೌಂಡ್ನಲ್ಲಿ ರಕ್ಷಿತರವರು 2 ಬಾಲ್ನ ಹಾಕ್ತಾರೆ, ಗಿಲ್ಲಿರವರು 1 ಬಾಲ್ ಮತ್ತು ಅಶ್ವಿನಿ ಮತ್ತು ರಘು ಏನಿದ್ದಾರೆ ಅವರು 1 ಬಾಲ್ನ ಹಾಕ್ತಾರೆ. ಇನ್ನು ಒಂದು ಬಾಲ್ ಇರುತ್ತೆ. ಈ ಒಂದು ಬಾಲ್ಗೋಸ್ಕರ ಸ್ಪಂದನ ಆಗಿರ್ಬೋದು ಮತ್ತು ರಘು ಆಗಿರ್ಬೋದು, ನಂತರ ಸೂರಜ್ ಮತ್ತು ರಾಶಿಕಾ ಆಗಿರ್ಬೋದು ಕಿತ್ತಾಡ್ತಾ ಇರ್ತಾರೆ ಆ ಒಂದು ಬಾಲ್ ಬೇಕು ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಯಾರಿಗೂ ಕೂಡ ಆ ಬಾಲ್ ಸಿಗೋದಿಲ್ಲ. ಆ ಒಂದು ಬಾಲ್ನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಒಡೆದಾಟನೂ ಕೂಡ ಆಗುತ್ತೆ. ಅಂದರೆ ಆ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ಎಳೆದಾಟ ಒಡೆದಾಟ ಎಲ್ಲ ಕಾಮನ್ ಆಗಿರುತ್ತೆ. ನಂತರ ಎರಡನೇ ರೌಂಡ್ನಲ್ಲಿ biggboss ಅವರು 8 ಬಾಲ್ಗಳನ್ನ ಆ ಒಂದು ಬೌಂಡರಿ ಏನಿದೆ ಸರ್ಕಲ್ನಲ್ಲಿ ಇಡ್ತಾರೆ. ಈ ಒಂದು 8 ಬಾಲ್ಗಳಲ್ಲಿ ಗಿಲ್ಲಿ ಏನಿದ್ದಾರೆ ಅವರು 2 ಬಾಲ್ಗಳನ್ನ ತಗೊಂಡೋಗಿ ಸೇಫಾಗಿ ಅತಿ ವೇಗವಾಗಿ ಹಾಕೋತಾರೆ. ಯಾರೂ ಕೂಡ ಅವ್ರನ್ನ ತಡೆಯೋಕೆ ಆಗೋದಿಲ್ಲ. ಅವರ ಒಂದು ಚಾಣಾಕ್ಷತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, 2 ಬಾಲ್ ಹಾಕಿ ಟೋಟಲ್ 3 ಬಾಲ್ ಆಗುತ್ತೆ. ಅವ್ರದ್ದು ಮತ್ತು ರಕ್ಷಿತಾ ಇಬ್ರದ್ದು ಕೂಡ 3-3 ಬಾಲ್ ಆಗಿದೆ. ನಂತರ ಇನ್ನೂ ಒಂದು ಬಾಲ್ ಕಿತ್ಕೊಳ್ಳೋಕ್ಕೆ ಗಿಲ್ಲಿ ಅವರು ಸೂರಜ್ ಅವ್ರ ಹತ್ರ ಹೋದಾಗ ಸೂರಜ್ ಮತ್ತು ಗಿಲ್ಲಿ ಮತ್ತು ಕಾವ್ಯ ನಡುವೆ ಒಂದು ಜಗಳ ಶುರು ಆಗುತ್ತೆ ಅಂತ ಹೇಳ್ಬೋದು. ಸೂರಜ್ ಅವರು ಆ ಒಂದು ಬಾಲ್ನ ಬಟ್ಟೆ ಒಳಗಡೆ ಇಟ್ಕೊಂಡಿರ್ತಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಕಾವ್ಯ ಬಟ್ಟೆನ ಎತ್ತಿ ಕಿತ್ಕೊಳ್ಳೋಕ್ಕೆ ಹೋಗ್ತಾರೆ. ಬಟ್ಟೆ ಎತ್ತು ಆಗಿಲ್ಲ ಕಾವ್ಯ ಅಂತ ಅವ್ರು ವಾರ್ ಮಾಡ್ತಾಯಿದ್ದಾರೆ. ಅಲ್ಲ ಸೂರಜ್, ನೀನು ಬಟ್ಟೆ ಒಳಗಡೆ ಇಟ್ಕೊಂಡ್ರೆ ಬಟ್ಟೆ ಎತ್ತಲೇಬೇಕು, ಎತ್ಬಿಟ್ಟು ನಾನು ಕಿತ್ಕೊಳ್ಳೇಬೇಕು ಅಂತ ಅವರು ಕೂಡ ಹೇಳ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಆ ಒಂದು ಜಗಳ ನಡೆಯುತ್ತೆ. ನಂತರ ಸೂರಜ್ ಮತ್ತು ರಾಶಿಕಾ ಇಬ್ಬರು ಕೂಡ ಹೇಳ್ತಾ ಇದ್ದಾರೆ, ನಾಳೆಯ ಒಂದು ಟಾಸ್ಕ್ನಲ್ಲಿ ಗಿಲ್ಲಿ ಕಾವ್ಯನ ಸೋಲಿಸಲೇಬೇಕು, ನಾವು ಗೆದ್ದಿ ಅವರಿಬ್ಬರು ಆಚೆ ಇಡಲೇಬೇಕು ಅಂತ ಶಪಥ ಬೇರೆ ಮಾಡ್ತಾ ಇದ್ದಾರೆ. ಗಿಲ್ಲಿನೂ ಕೂಡ ಒಂದು ಕಡೆ ಹೇಳ್ತಾ ಇದ್ದಾರೆ, ನಾವು ನಾಳೆ ಟಾಸ್ಕ್ನ ಗೆಲ್ಲಲೇಬೇಕು ಅಂತ ಅವರು ಕೂಡ ಶಪಥ ಮಾಡಿದ್ದಾರೆ. ಅಂದರೆ ನಾಳೆಯ ಟಾಸ್ಕ್ ಅಂದರೆ ಇವತ್ತಿನ ಟಾಸ್ಕು. ಹೌದು ಗೈಸ್, ಈ ಒಂದು ಸಂದರ್ಭದಲ್ಲಿ ಅಂದರೆ ನಿನ್ನೆ ಒಂದು ಟಾಸ್ಕ್ ಏನು ನಡೀತಾ ಇದೆ, ಅಲ್ಲಿ ಸ್ಪಂದನರವ್ರಿಗೆ ಕಾಲು ಇಂಜುರಿ ಆಗುತ್ತೆ. ಯಾಕೆಂದರೆ ರಘು ಸರ್ ಕಾಲ ಮೇಲೆ ಬಿದ್ದುಬಿಡ್ತಾರೆ. ಸೊ ಕೊನೆಗೂ ಕೂಡ ಡಾಕ್ಟರ್ ಹತ್ರ ಕನ್ಸರ್ನ್ ಮಾಡಿಕೊಂಡು ಮತ್ತೆ ಅವ್ರು ರಿಟರ್ನ್ ಆಗಿದ್ದಾರೆ. ಸೊ ಅವ್ರಿಗೆ ಕಾಲ್ಗೆ ಒಂದು ಬ್ಯಾಂಡೇಜ್ ಟೈಪು ಒಂದು ಪಟ್ಟಿನೂ ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಈ ಒಂದು ಟಾಸ್ಕ್ನಲ್ಲಿ ನಡೆಯುತ್ತೆ. ಈ ಒಂದು ಟಾಸ್ಕ್ನಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಇಬ್ಬರು ಕೂಡ ಈಕ್ವಲ್ ಆಗಿರ್ತಾರೆ. ಕೊನೆಯ ರೌಂಡ್ ಬಿಟ್ಟರೋ ಇಲ್ಲ ಆಡಿದ್ರೋ ಅಂತ ಲೈವ್ನಲ್ಲಿ ಗೊತ್ತೇ ಆಗಲಿಲ್ಲ, ಅಂದರೆ ಲೈವ್ನಲ್ಲಿ ತೋರಿಸ್ಲೂ ಇಲ್ಲ. ಸೊ ಈ ಒಂದು ಟಾಸ್ಕ್ ಅಲ್ಲಿಗೆ ನಿಂತಿರ್ಬೋದು, ಇಲ್ಲಾಂದರೆ ಇಬ್ಬರು ಕೂಡ ಸೇಫ್ ಆಗಿದ್ದಾರೆ ಮತ್ತು ಒಂದು ಬಾಲ್ನ ಹಾಕದೇ ಇರುವಂಥ ತಂಡ ಏನಿದೆ ಅವರು ಈ ಒಂದು ಟಾಸ್ಕಿಂದ ಹೊರಗಡೆ ಇದ್ದಾರೆ ಅಂತ ಕಾಣಿಸುತ್ತೆ. ಅದು ಕೂಡ ಯಾರು ಅಂದರೆ ರಜತ್ ಮತ್ತು ಚೈತ್ರ ಏನಿದ್ದಾರೆ ಅವರು ಈ ಒಂದು ರೌಂಡಿಂದ ಅಂದರೆ ಈ ಒಂದು ಟಾಸ್ಕಿಂದ ಆಚೆ ಉಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ಬಾಲ್ನು ಕೂಡ ಅವರು ಹಾಕಿರೋದಿಲ್ಲ, ಆದ್ದರಿಂದ ಹೊರಗಡೆ ಇದ್ದಾರೆ. ಇದು ಈಗಿನ ಅಪ್ಡೇಟ್ ಆಗಿದೆ. ಇದೇ ರೀತಿ ಮನೆ ಮಂದಿ ಎದ್ದಾದ ಮೇಲೆ ಬೇರೆ ಟಾಸ್ಕ್ ಯಾವ್ದು ಕೊಡ್ತಾರೆ ಎಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.